ನಮಸ್ತೆ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? I hope ನೀವು ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ನಾನು ತಿಳ್ಕೊತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. So welcome to my channel ಅಂತ ಹೇಳ್ತಾ ಇವತ್ತಿನ ಸ್ಪೆಷಲ್ಲಾಗಿ ಏನು ಮಾಡೋಕ್ಕೋತೀನಿ ಅಪ್ಪ ಅಂದರೆ, ಬಿಸಿ ಬಿಸಿಯಾಗಿ ಮಂಗಳೂರು ಮಿರ್ಚಿ ಮಾಡೋದು ಹೇಗೆ ಅಂತ ನಿಮಗೆ ಈ ವಿಡಿಯೋ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ತುಂಬ ಚೆನ್ನಾಗಿದೆ, ತುಂಬ ಈಸಿ ಇದೆ, ತುಂಬ ಆರಾಮಿಂದ ಮಾಡ್ಕೊಳ್ಬೋದು. ನೋಡ್ತಿರ್ಬೋದು, ತುಂಬ ಕಲರ್ಫುಲ್ಲಾಗಿ ಕಾಣೋದು, ತಿನ್ನೋಕ್ಕೆ ತುಂಬ ಟೇಸ್ಟಿ ಇದೆ. ಬನ್ನಿ ಹೇಗೆ ಮಾಡ್ತೀನಿ ಹೇಗಿಲ್ಲ ಅಂತ ಈ ವಿಡಿಯೋ ನಿಮಗೆ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಸೊ ನೋಡ್ತಿರ್ಬೋದು, ನಾನಿಲ್ಲಿ ಫಸ್ಟು ಮೆಣ್ ಮೆಣಸಿನ್ಕಾಯಿ ತೊಗೊಂಡಿನಿ, ಮಂಗಳೂರು ಮಿರ್ಚಿ. ಸೊ ಒಂದು ನಾಲ್ಕರಿಂದ ಐದು ಮೆಣಸಿನ್ಕಾಯಿ ತೊಗೊಂಡಿನಿ. ಸೊ ಅದನ್ನು ನೀಟಾಗಿ ನೀವು ವಾಶ್ ಮಾಡ್ಕೊಂಡು ನೀಟಾಗಿ ತೊಳ್ಕೊಂಡು ಫಸ್ಟಿಗೆ ನೋಡಿರಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಬೋದು ನೀವು. ನಾನು ಸಿಂಪಲಾಗಿ ನಿಮಗೆ ನಾಲ್ಕರಿಂದ ಐದು ತೊಗೊಂಡೀನಿ. ಸೊ ಅದರಲ್ಲಿ ಜಾಸ್ತಿ ಆಗುತ್ತೆ, ನೀವು ಜಾಸ್ತಿ ತಿಂತೀರ ಅಂದರೆ ಜಾಸ್ತಿ ನೀವು ತೊಗೋಬೋದು. ಈ ಟೈಪ್ ನೋಡಿರಿ, ಸ ಈ ಟೈಪ್ ಸ್ವಲ್ಪ ದಪ್ಪ ಆಗಿರಬೇಕು ಮೆಣಸಿನಕಾಯಿ, ಸ್ವಲ್ಪ ಉದ್ದ ಇರಬೇಕು, ಹಂಗಂದ್ರೆ ಟೇಸ್ಟಿ ಇರುತ್ತೆ, ಮಾಡೋಕ್ಕೂ ಚೆನ್ನಾಗಿರುತ್ತೆ. ಸೊ ಈಗ ಎಲ್ಲ ವಾಶ್ ಮಾಡೋದು ಆಗಿದೆ. ಸೊ ಒಂದು ಇದರಲ್ಲಿ ತೆಗೆದುಬಿಡೋಣ. ಸೊ ಇದನ್ನು ನೀಟಾಗಿ ಫಸ್ಟಾಗಿ ಸಿಂಪಲ್ಲಾಗಿ ಅಂದ್ರೆ ಮಧ್ಯದಲ್ಲಿರುವ ನೀಟಾಗಿ ಕಟ್ ಮಾಡ್ಕೊಂಬಿಡ್ರಿ. ಅಂದರೆ ಒಂದಲ್ಲಿ ಎರಡು ಪೀಸ್ ಮಾಡ್ಕೋಬೇಕು ಈ ಟೈಪು. ಸೊ ನೀವು ನೋಡ್ತಿರ್ಬೋದು ತಿಳ್ಕೊತೀನಿ ನಾನು. ಹಾಗೆ ತುಂಬ ಟೇಸ್ಟಿ ಇದೆ, ಈ ಮಳೆಗಾಲದಲ್ಲಿ ತುಂಬ ಟೇಸ್ಟಿ ಕೊಡುತ್ತೆ. ಸೊ ಸಂಜೆ ಹೊತ್ತು ಟೀ ಕಾಫಿ ಜೊತೆ ಒಂಥರ ಸ್ನ್ಯಾಕ್ ಅಂತ ಹೇಳ್ಬೋದು. ತುಂಬ ಈಸಿ ಇದೆ ಮಾಡೋದು. ಸೊ ನೀವು ಮಾಡಿ ತಿನ್ನಿ. ಸೊ ಫೈನಲಿ ಕಟಿಂಗ್ ಎಲ್ಲ ಆಗಿದೆ ಈ ಟೈಪು. ಸೊ ಇದರಲ್ಲಿ ಮೂರು ನಾಲ್ಕು ಟೈಪ್ ಇದೆ. ಸೊ ನಾನು ಫಸ್ಟ್ ವಿಡಿಯೋ ಇದದು ಮೆಣಸಿನ ಮಂಗಳೂರು ಮಿರ್ಚಿದು. ಸೊ ನೆಕ್ಸ್ಟ್ ನಾನು ವಿಡಿಯೋ ಮತ್ತೊಂದು ಹಾಕ್ತೀನಿ. ಸೊ ಈಸಿ ಇದೆ, ತುಂಬ ಬೇಗನೆ ಫಾಸ್ಟ್ ಕುಕ್ಕಾಗಿ ಮಾಡ್ಬೋದು. ಮಳೆಗಾಲದಲ್ಲಿ ತಿನ್ನೋಕ್ಕೆ ತುಂಬ ಬಿಸಿ ಬಿಸಿ ಮಂಗಳೂರು ಮಿರ್ಚಿ ತುಂಬ ಟೇಸ್ಟಿ ಬರುತ್ತೆ. ಸೊ ಫೈನಲಿ ಈ ಟೈಪ್ ಕಟಿಂಗ್ ಮಾಡ್ಕೊಂಡೀನಿ ನಾನು. ಒಂದರಲ್ಲಿ ಎರಡು ಪೀಸ್ ಮಾಡಿಕೊಡ್ರಿ. ಹಾಗೆ ನನ್ನ ಚಾನಲ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸೊ ಈಗ ನಾನು ಫಸ್ಟಿಗೆ ಒಂದು ಬೌಲ್ ತೊಗೊಂಡು ಒಂದು ಕಪ್ಪಷ್ಟು ಹಸಿ ಕಡಲೆ ಹಿಟ್ಟು ತೊಗೊಂಡೀನಿ. ಸೊ ನೆಕ್ಸ್ಟ್ ನಾನಿಲ್ಲಿ ಒಂದು ಸ್ಪೂನಷ್ಟು, ಒಂದು ಸಣ್ಣ ಸ್ಪೂನಷ್ಟು ಖಾರ ತೊಗೊಂಡೀನಿ. ನಿಮಗೆ ಖಾರ ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕ್ಕೊಳ್ರಿ. ಹಾಗೆ ಸ್ವಲ್ಪ ಅರ್ಧ ಸ್ಪೂನಷ್ಟು ಅರಿಶಿನ, ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಜೀರಿಗೆ ತೊಗೊಂಡೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪು ನೋಡ್ಕೊಂಡು ನೀವು ಹಾಕ್ಕೊಳ್ರಿ.
ಹಾಗೆ ಒಂದೇ ಸ್ವಲ್ಪ ಕರಿಬೇವು ಕರಿಬೇವು ಬೇಕಂದರೆ ಹಾಕ್ಕೋಬೋದು, ಬೇಡಪ್ಪ ಅಂದರೆ ಲೆಸ್ ಮಾಡಿರಿ, ನಿಮ್ಮಿಷ್ಟ. ಸೊ ತುಂಬ ಈಸಿ ಇದೆ ಮಾಡೋದು. ಸಿಂಪಲ್ಲಾಗಿ ಒಂದು ಐದರಿಂದ ಹತ್ತು ನಿಮಿಷ ನೀವು ಆರಾಮಾಗಿ ಮಾಡ್ಕೋಬೋದು. ಹಾಗೆ ಸ್ವಲ್ಪ ಸ್ವಲ್ಪ ಒಂದು ಹಿಡಿಯಷ್ಟು ನಾನು ಸೋಡಾ ಹಾಕ್ಕೊತೀನಿ. ಸೊ ನೀಟಾಗಿ ಇದು ಫಸ್ಟು ನೀಟಾಗಿ ಎಲ್ಲ ಪದಾರ್ಥಗಳನ್ನು ನೀಟಾಗಿ ಕಲಿಸ್ಕೊಳ್ರಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ. ಜೀರಿಗೆ, ಉಪ್ಪು, ಖಾರ, ಅರಿಶಿನ, ಹಾಗೆ ಕರಿಬೇವು. ಸೊ ಎಷ್ಟು ಚೆನ್ನಾಗಿ ಮಿಕ್ಸ್ ಆಗುತ್ತೆ ಹಿಟ್ಟಲ್ಲಿ ಅಷ್ಟು ಚೆನ್ನಾಗಿ ಬರುತ್ತೆ ಮಿರ್ಚಿ. ಸೊ ಫೈನಲಿ ಎಲ್ಲ ಆಗಿದೆ. ನಾನು ನೀರನ್ನು ಸ್ವಲ್ಪ ನೋಡ್ಕೊಂಡು ಕಲಿಸ್ಕೊಡ್ರಿ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನೀರು ಹಿಟ್ಟನ್ನು ಕಲಸಿ. ತುಂಬ ಈಸಿ ಇದೆ. ಸೊ ಭಾಳ ದಿನಗಳಾಯಿತು ನಾನು ವಿಡಿಯೋ ಹಾಕಿದ್ದಿಲ್ಲ. ಸೊ ಈಗ ಮತ್ತೆ ಹಾಕ್ತೀನಿ. ಸೊ ನಿಮಗೆ ಹೇಗಾಗತ್ತೆ ಹೇಗಿಲ್ಲ ಟೇಸ್ಟು ಮಾಡಿ ನೋಡಿ ನನಗೆ ಕಮೆಂಟಲ್ಲಿ ತಿಳಿಸಿ. ಸೊ ಈಗ ಮಳೆಗಾಲ ಸ್ಟಾರ್ಟ್ ಆಗಿದೆ, ತುಂಬ ಚಳಿ ಇರುತ್ತೆ. ಸೊ ಸಾಯಂಕಾಲ ಸಂಜೆ ಹೊತ್ತು ಒಂದು ಸ್ನ್ಯಾಕ್ ಮಕ್ಕಳಿಗೆ, ದೊಡ್ಡವರಿಗೆ ಎಲ್ಲರಿಗೂ ಇಷ್ಟ ಆಗುತ್ತೆ ಇದು. ಸೊ ಮೆಣಸಿನ್ಕಾಯಿ ಅಷ್ಟು ಖಾರ ಇರೋಂಗಿಲ್ಲ, ಆರಾಮ ಹಾಗೆ ತಿನ್ಬೋದು ನೀವು ಬೇಕಾದರೆ. ಸೊ ಫೈನಲಿ ಹಿಟ್ಟು ಇಷ್ಟು ರೆಡಿಯಾಗಿದೆ. ಅತಿಯಾಗಿ ನೀರು ಮಾಡ್ಕೋಬಾರ್ದು, ಗಟ್ಟಿಯಾಗಿ ಮಾಡ್ಕೋಬಾರ್ದು. ಸೊ ಒಂದು ಮೀಡಿಯಮ್ ಇದರಲ್ಲಿ ಮಾಡಿಕೊಡ್ರಿ. ಸೊ ನನಗೆ ಇಷ್ಟು ಸಾಕು. ಸೊ ಇದು ನಾನು ಐದರಿಂದ ಹತ್ತು ನಿಮಿಷ ಮುಚ್ಚಿಡ್ತೀನಿ. ನಾನಿದು ಸ್ವಲ್ಪ ಚೆನ್ನಾಗಿ ಹಿಟ್ಟನ್ನ ಇದು ಮಾಡ್ಕೋಬೇಕು. ನೆನೆಸೋಕೆ ಇಟ್ಬಿಟ್ರೆ ಆಮೇಲೆ ನೋಡಿ ಫೈನಲಿ ಹಿಟ್ಟು. ಸೊ ಇಷ್ಟು ಸಾಕು. ನಿಮ್ಗೆ ಇನ್ನೂ ಚೂರು ಬೇಕಂದ್ರೆ ನಾನು ಇಲ್ಲಿ ನೀರು ಹಾಕೊತೀನಿ. ತುಂಬ ಚೆನ್ನಾಗಿ ಬಂದಿದೆ ಹಿಟ್ಟು, ಗಂಟು ಗಂಟೇನು ಬಂದಿಲ್ಲ. ಸೊ ಒಂದು ಗ್ಲಾಸ್ ತಗೊಂಡು ನಾನು ಆ ಹಿಟ್ಟನ್ನ ಒಂದು ಗ್ಲಾಸಿಗೆ ಹಾಕ್ಬಿಡ್ತೀನಿ ಈ ಟೈಪು. ಸೊ ಫೈನಲಿ ಈ ಟೈಪ್ ಆಗಿದೆ. ಬೇಕಂದರೆ ಹಾಗೆ ಬೌಲಲ್ಲಿ ಮಾಡ್ಕೋಬೋದು. ಸೊ ನಾನು ಗ್ಲಾಸಲ್ಲಿ ಮಾಡ್ಕೊತೀನಿ. ಸೊ ನಾನೀಗ ಎಣ್ಣೆ ಬಿಸಿ ಇಟ್ಟಿನಿ, ಎಣ್ಣೆ ಕಾದಿದೆ. ಸೊ ಒಂದೊಂದಾಗಿ ತಗೊಂಡು ನಾವೇನು ಕಟ್ ಮಾಡ್ಕೊಂಡೀವಿ ಆ ಮೆಣಸಿನ್ಕಾಯಿನ ಅದು ನೀಟಾಗಿ ಈ ಟೈಪ್ ಮಾಡ್ಕೊಂಡು, ಸೊ ಚೆನ್ನಾಗಿ ಈ ಟೈಪ್ ಚೆನ್ನಾಗಿದು ಇದಾಗಬೇಕು ಮೆಣಸಿನ್ಕಾಯಿನ, ಆವಾಗ ಕರೆಕ್ಟಾಗಿ ಬರುತ್ತೆ. ಸೊ ಎಣ್ಣೆಯಲ್ಲಿ ಹಾಕಬೇಕಾದ್ರೆ ಹುಷಾರಿಂದ ಹಾಕಿ.
ನೀವು ಬೇಡಪ್ಪ ನಾನು ಕಟ್ ಮಾಡೋದು ಬೇಡಪ್ಪ ಅಂದರೆ ನಾವು ಹಾಗೆ ಸ್ವಲ್ಪ ಮಿಡ್ಲ್ ಕಟ್ ಮಾಡ್ಕೊಂಡು ಮಾಡ್ಕೋಬೋದು. ಸೊ ಅದನ್ನು ನೆಕ್ಸ್ಟ್ ವಿಡಿಯೋಲಿ ನಾನು ಹಾಕ್ತೀನಿ ನಾನು. ಸೊ ಇದನ್ನು ತುಂಬ ಟೇಸ್ಟಿ ಬರುತ್ತೆ, ಎಷ್ಟು ತಿಂದರಷ್ಟು ಸಾಕಾಗಲ್ಲ ಇದು, ಹಾಗೆ ತಿಂತಾನೇ ಇರ್ತೀವಿ. ತುಂಬ ಈಸಿ ಇದೆ, ಈಸಿಯಾಗಿ ಮಾಡ್ಕೋಬೋದು. ಸೊ ತುಂಬ ಫಾಸ್ಟಾಗಿ ಮಾಡ್ಕೋಬೋದು. ಸೊ ಸೊ ಹೀಗೆ ಒಂದೊಂದಾಗಿ ಎಣ್ಣೆಯಲ್ಲಿ ಬಿಡ್ತಾಯಿರಿ. ಸೊ ಬಿಡಬೇಕಾದ್ರೆ ನೋಡ್ಕೊಂಡು ಎಣ್ಣೆಯಲ್ಲಿ ಬಿಡಿರಿ. ಹಾಗೆ ನನ್ನ ಚಾನಲ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸೊ ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದೆ ಕಲರ್ಫುಲ್ಲಾಗಿ. ಸೊ ನಾನು ಏನಂತೂ ಏನು ಮಿಕ್ಸ್ ಮಾಡಿಲ್ಲ. ಸೊ ನಿಮ್ಮ ಕಣ್ಮುಂದೆಲ್ಲ ನಾನು ಎಲ್ಲ ಆಲ್ರೆಡಿ ಮನೆಯಲ್ಲಿ ಏನಿದೆ ಅದೇ ತೊಗೊಂಡು ಯೂಸ್ ಮಾಡ್ಕೊಂಡು ಮಂಗಳೂರು ಸ್ಪೆಷಲ್ಲಾಗಿರುವ ಮಿರ್ಚಿ ಹೇಗೆ ಮಾಡೋದಂತ ತೋರ್ಸಾಕೋತೀನಿ. ತುಂಬ ಈಸಿ ಇದೆ. ಆ್ಯಂಡ್ ಟಿಫನ್ ಜೊತೆ, ಸಾಯಂಕಾಲ ಟೀ ಕಾಫಿ ಜೊತೆ ತೊಗೋಬೋದು. ಸೊ ಇದರಲ್ಲಿ ಮಸಾಲೆ ಮಿರ್ಚಿನೂ ಮಾಡ್ಬೋದು. ಸೊ ಅದನ್ನು ನೆಕ್ಸ್ಟ್ ವಿಡಿಯೋಲಿ ಮತ್ತೆ ಹಾಕ್ತೀನಿ. ಹಿಟ್ಟು ಹಿಟ್ಟಲ್ಲಿ ಹಿಟ್ಟು ಕರೆಕ್ಟಾಗಿ ಬರಬೇಕು. ಸೊ ಹಿಟ್ಟು ಕರೆಕ್ಟ್ ಬಂದರೆ ಮಿರ್ಚಿ ಕರೆಕ್ಟಾಗಿ ಬರುತ್ತೆ. ಸೊ ಫೈನಲಿ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಕೋದೆ ಕಲರ್ಫುಲ್ಲಾಗಿ. ಸೊ ಮಸ್ತ್ ಇದೆ, ನೋಡಿದರೆ ಬಾಯಲ್ಲಿ ನೀರು ಬರುತ್ತೆ. ಸೊ ಹಾಗೆ ತಿನ್ಬೋದು ಇದು, ಬೇಕಪ್ಪ ಅಂದರೆ ಸಾಸ್ ಜೊತೆ, ಚಟ್ನಿ ಜೊತೆ, ಟೀ ಕಾಫಿ ಜೊತೆ ತಿನ್ಬೋದು. ಫೈನಲಿ ಮಂಗಳೂರು ಸ್ಪೆಷಲ್ ಮಿರ್ಚಿ ಆಗಿದೆ. ಸೊ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ತಿಳ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಒಂದು ಶೈ ಶೇರ್ ಮಾಡಿ, ಕಮೆಂಟ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸೊ ಹೆಂಗಾಗಿದೆ ಅಂತ ನೀವು ಮಾಡಿ ನನಗೆ ಕಮೆಂಟಲ್ಲಿ ತಿಳಿಸಿ. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ ಇದು, ದೊಡ್ಡವ್ರಿಗೂ ಇಷ್ಟ ಆಗುತ್ತೆ. ಸೊ ಫೈನಲಾಗಿ ಸ್ಪೆಷಲ್ಲಾಗಿ ಇರುವ ಮಂಗಳೂರು ಮಿರ್ಚಿ ಮಾಡುವ ರೆಡಿ ಇದೆ. ಫೈನಲಿ ನೋಡ್ಬೋದು, ಟೇಸ್ಟಿ ತುಂಬ ಚೆನ್ನಾಗಿ ಕಲ ಕಾಣಕೋದೆ ಪ್ಲೇಟಲ್ಲಿ. ಸೊ ಟೇಸ್ಟಿಯಾಗಿದೆ, ಅಷ್ಟು ಖಾರ ಇರೋಗಿಲ್ಲ, ಕ್ರಿಸ್ಪಿಯಾಗಿದೆ. ಸೊ ಮಳೆಗಾಲದಲ್ಲಿ ತುಂಬ ತುಂಬ ಒಳ್ಳೆಯದು. ಸೊ ಮಳೆ ಬರುತ್ತೆ, ಟೀ ಕಾಫಿ ಜೊತೆ ಅಥವಾ ನೀವು ಚಟ್ನಿ ಅಥವಾ ಸಾಸ್ ಜೊತೆ ತಿನ್ಬೋದು, ನಿಮ್ಮ ಚಾಯ್ಸ್ ಇದು.
ನಿಮಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗಿ ತಿಳ್ಕೊತೀನಿ. ಮತ್ತೆ ನಾನು ಸೆಕೆಂಡ್ ವಿಡಿಯೋ ಸಿಗ್ತೀನಿ. ಸೊ ನೀವು ನೋಡಿ ನನ್ನ ವಿಡಿಯೋ ಪೂರ್ತಿಯಾಗಿ, ಏನಾದ್ರು ಮಿಸ್ಟೇಕ್ ಆದರೆ ಕಮೆಂಟಲ್ಲಿ ತಿಳಿಸಿ, ಸೊ ಹೇಗಾಗಿದೆ ಹೇಗಿಲ್ಲ ಅಂತ. ಸೊ ಮತ್ತೆ ಹೊಸ ಒಂದು ಅಡುಗೆ ಜೊತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ ನೋಡ್ತಾಯಿರಿ, ಲೈಕ್ ಮಾಡ್ತಾಯಿರಿ, ಶೇರ್ ಮಾಡ್ತಾಯಿರು. ಬಾಯ್.